ನಮ್ಮ ಈ Halli Kiddi ಚಾನೆಲ್ನಲ್ಲಿ ಬರುವಂತ ಪ್ರತಿ ಒಂದು ಕತೆಗಳು ಕೇವಲ ಕಾಲ್ಪನಿಕ.
ಈ ಕತೆಗಳು ಹಾಗೂ ಈ ಪಾತ್ರಗಳು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ ಹಾಗೂ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ.
ಹಾ, ಬೀಗರ್ ಕುಟಾಗದಾಳನ ಲಕ್ಷ್ಮವ್ವ ಬೀಗರಿಗೆ ಉಷ್ಟ್ರಿಗೆ ಉಪ್ಪಿಟ್ಟು ಮಾಡಿಟ್ಲು ಕಂಡಬಟ್ಟಿ ಮುಂಜಾನೆ. ಹಂಗಾರ ಕರದ ಕಾಳು ಕರದ ಚುಮ್ಮರಿ ಎಲ್ಲಾನು ಈಕಿ ಲಕ್ಷ್ಮವ್ವ ಮಾಡಿಟ್ಟು ಹಂಗಾರ ಎತ್ತಿ ಈಗ ಯಾರ ಬಂದು ಹಾಕಿ ಕೊಡ್ತಾರ ತಗೋ, ನಾ ಕರ್ಚಿಕಾಯಿ ಮಾಡಕ್ ಹೊಕ್ಕನಿ ಅಂದ ಇತ್ತಾಗ ಬಂದ್ಲಲ್ಲ. ಬಂದೋಕೆ ಬಡಾ ಬಡಾಲಿ ಒಂದ್ ತಾಟ್ ಉಪ್ಪಿಟ್ಟು ಹಾಕೊಂಡು ಗಬ ಗಬ ತಿಂದ್ಲು ದೇವ್ರ ಕೊಲೆ ಕುಂತು. ಮತ್ತೊಂದ್ ತಾಟ್ ಹಾಕೊಂಡ್ಲು. ಹಾಕೊಂಡು ಅವ್ರ ಅತ್ತಿಗೆ ಒಯ್ದ್ಲ ಏನ ಈ ಗಂಡ ಒಯ್ದ್ಲ ಗೊತ್ತಿಲ್ಲ, ತಗೊಂಡು ಹೋದ್ಲು ಸೆರಗ್ನಾಗ ಮುಚ್ಕೊಂಡು. ಮತ್ತ ಆಗ ಒಳ್ಳೆ ಬಂದಾಳ. ಬಂದು ಬೀಗರಿಗೆ ನೀವು ಬರ್ರಿ ನೀವು ಬರ್ರಿ ಅಂದು ಕರೆದ್ಲವ. ಹೊಟ್ಟೆಂಬ ತಿನ್ರಿ ಹೊಟ್ಟೆಂಬ ತಿನ್ರಿ ನಾಚಬೇಡ್ರಿ ಅಂತಾಳ. ಅಲ್ಲಿ ಇಟಿ ಇಟ ಉಪ್ಪಿಟ್ಟು ಹಾಕ್ಯಾಳ ಪ್ಲೇಟ್ನಾಗ. ನೋಡ್ದೆ ಇವ್ರನ್ನ, ನಿನ್ನೆರ ಅಷ್ಟು ಹೇಳ್ ಹೋಗೇನಿ, ಮತ್ತು ನಂದ ಚಾಡ ಮಾತಾಡ್ತಾವ. ಚಲೋ ಇದ್ದರ್ಗೆ ಈ ಕಾಲದಾಗ ಕಾಲನ ಇಲ್ಲ ಅವ್ರಿಗೆ. ಓಸುರು ಬರೇ ಚಾಡ್ಗಾರ್ತಾರ. ಈಗ ಈ ಮುದುಕಿ ಚಲೋ ಮಾಡ್ಯಾಳ, ಇನ್ನು ಇವ್ರ ನಾಲ್ಕು ಮಂದಿ ನಾರ್ಯಾರ ಏನ್ ಮಾತಾಡ್ತಾರ? ಇಲ್ಲೇ ನಿಂತ ಕೇಳಿಸ್ಕೊಂತಾನಿ. ಅಲ್ಲ ಲಕ್ಷ್ಮಕ್ಕ, ನೋಡಕಿದ ಎಷ್ಟ್ ಹಿರತನ ಇರ್ಬೇಕಂತಾನಿ. ಅಲ್ಲ ಎತ್ತಿ ಇಟ್ಟಿಟ ಹಾಕಿ ಕೊಟ್ಟಾಳ. ಏಯ ಪಾಪ, ಅವ್ರ ಹೊಟ್ಟಿ ತಿಂದಾರ ಏನ ಓಸರು? ಅರೇ ಖಂಜಸ್ ಪಾರಂದು ಅಕ್ಕ ಅಂದ ಕೈಯಾಗ ಉಪ್ಪಿಟ್ಕ ಡಬ್ರಿಗ ಯಾಕೆ ಕೊಟ್ಟಿರಿ ಲಕ್ಷ್ಮೀಂದು ಅಕ್ಕ? ಮತ್ತ ಅಷ್ಟು ಉಪ್ಪಿಟ್ನ್ಯಾಗ 3-4 ಸರಿ ತಿನ್ನಸ್ತಾರ ಅವ್ರು. ಲಕ್ಷ್ಮಕ್ಕ ಆದ್ರೂ ಆಕಿ ಪಾರ ಒಂದು ಅತಿ ಆತ ನೋಡ. ಇವ ಏನಾರ ಯಾಕೆ ಮಾಡವಲ್ಲಕ್ವ, ಇಷ್ಟೊಂಡ ಉಪ್ಪಿಟ್ಟು ಮಾಡಿಟ್ಟು ಬಂದೇನೆ, ಚಂದಾಗೆ ಹೊಟ್ಟೆಂಬ ತಿನ್ವಲ್ರಕ, ಮಧ್ಯಾಹ್ನ ಮತ್ತೆ 2 ಗಂಟೆಕ ಉಂತಾರ ಅಲ್ಲಿ ಮಠ ತಡ್ಕೊಂತಾರ ಅಂತ ಹೇಳಿ. ಇವ ಏನ್ ಮಾಡಿದ್ಲ ಏನವ, ಎಷ್ಟೊಂದು ಶೇಂಗಾ ಕಾಳು ಕರೆದಿಟ್ಟೇನಿ, ಕರೆದ ಮಂಡಕ್ಕಿ ಹಚ್ಚೇನಿ. ಅಲ್ಲ ಲಕ್ಷ್ಮವ್ವ, ಇವ್ರನ್ನ ಯಾರನ್ನಾರ ಒಬ್ಬರನ್ನ ಕಳ್ಸಿದ್ರ ಹಾಕಿತ್ ಬಿಡ ಯವ್ವ. ಮೀನಾಕ್ಷವ್ವ ಹೊಂದಿಕಿಲೆ ಕುಂತು ಹಾಕಿ ಕೊಡ್ತಿದ್ಲು. ಒಳೆ ಆ ಪಾರಿ ಕೈಯಾಗ ಉಪ್ಪಿಟ್ಟಿನ ಡಬ್ರಿ ಕೊಟ್ಟಂಗ ಆತ್ ನೋಡು. ಈಕಿ ಪಾತಿ ಅಕ್ಕಿ ಕೈಯಾಗ ಉಪ್ಪಿಟ್ಟು ಕೊಟ್ಟಿರಿ, ಎಷ್ಟ್ ಹೊತ್ತಿನಸ್ತಾಳು ಏನು ಅಂತ ಈಕೆಂತಾಳ. ಈಗ ನೋಡಿ ಯವ್ವ, ನಸಗುನ್ನಿ ಮೀನಾಕ್ಷವ್ವ ಆ ಅತಿ ಆತಂತಿಕ್ಕಿದ. ಈಗ ನೋಡಿ ಯವ್ವ ಲಕ್ಷ್ಮವ್ವ, ಅರ್ಧ ಹೊಟ್ಟಿ ಉಪ್ಪಿಟ್ಟು ತಿನ್ಸೇನಂತ. ಏನವ್ರು ಓಡಿ ಬಂದು ಈಕಿ ಮುಂದೆ ಹೇಳ್ಯಾರನ ನಮ್ಗ ಅರ್ಧ ಹೊಟ್ಟಿ ಉಪ್ಪಿಟ್ಟು ತಿಂದೇವ್ರಿ ಅಂತ. ಈಕಿ ನೋಡ ರೇಣಿ, ನೋಡ ಲಕ್ಷ್ಮಕ್ಕ ಎಷ್ಟ್ ಹಿರತನ ಇರ್ಬೇಕಂತ. ಮತ್ತ ನಿಂದ ಊರ್ ಹಿರತನ ಎಲ್ಲಾನು ಈಕಿ ಮನ್ಯಾಗ ಆಗ್ಬೇಕು. ರೊಟ್ಟಿ ರೇಣಿ ಮನ್ಯಾಗ, ಕರ್ಚಿಕಾಯಿ ರೇಣಿ ಮನ್ಯಾಗ, ನಾಳೆ ಸುಳ್ಳಿ ಹೋಳಿಗೆ ಮಾಡ್ತಾರ ಅದು ರೇಣಿ ಮನ್ಯಾಗ. ಗೌಡನ್ ಮದುವೆಯಾಗಿಂದ ಎರಡನೇ ಹೆಂಡತಿ ಕೂಟ ರೇಣಿ ಮನ್ಯಾಗ ಬಾಳೆ ಮಾಡ್ತಾನ ಏನ ಯಾರಿಗ್ ಗೊತ್ತವ? ಈ ರೇಣಿದು ಬಾಳ ಊರ್ ಹಿರೇತನನ ಐತಿ ಮತ್ತೆ. ಅಲ್ಲ ಲಕ್ಷ್ಮವ್ವ, ಹೇಳಾಕ್ ಕುಂತಾನಿ ಕಂಡಬಟ್ಟಿ ಉಪ್ಪಿಟ್ಟೈತಿ ಪಾಪ ಹೊಡ್ತುಂಬ ತಿನ್ವಲ್ವಾಕ ಎರಡೆರಡು ಚಮಚೆ ತುಂಬಾ ತುಂಬಾ ಹಾಕು ಅಂತ. ಅಲ್ಲ ಎಲ್ಲಮ್ಮ, ಅವ್ರ ಹೊಟ್ಟಿ ತಿನ್ಸಾರ ಅಂತ ಹೇಳಿ ಅಕ್ಕಿಗ್ ಬರಂಗಿಲ್ಲ ಮಾತು, ನಿಮಗ್ ಬರ್ತಾವು. ಪುಟ್ಟಪುರ ಮಾಡಿ ಮಟ್ಟಿ ಇಟ್ಟು ಮತ್ತ ಇಂತ ಮಾತು ನೀವ್ ಅನ್ಸ್ಕೋಬೇಕ. ನೀನಾಕಿನ ಕೊಸರಿ ಚಮಚ ಇಸ್ಕೊಂಡು ತಣ್ಣಗ ನೀನ ಕುಂತ ಹಾಕಿ ಬಿಡ್ಬೇಕಾಗಿತ್ತ. ಯವ್ವ, ಒಂದು ಮುದುಕಿಗೆ ಇಟ ಕುಕ್ಕುತ್ತಾಳಲಿ ಪಾಪ, ಅದು ಹಾಕದೆ ಇನ್ನೊಟ್ಟಂತತಿ ಸಾಕ್ ಹೋಗಿ ತಿಂದು ಬರ್ಬೇಕಂತ ನನಗ ಸುಮಾರದಂಗ ಅಥವಾ ಎಲ್ಲರ. ಅದಕ್ಕ ಯವ್ವ ತಾಯಿ ನಾ ಹಾಕ್ತೇನಿ ಪರವ, ಮತ್ತ ಒಳಗೆ ಏನೈತ್ ನೋಡ್ಬೆ, ಒಟ್ಟು ಚಾಗಿ ಸೋಸ್ ಹೋಗು ಅಂತ ಚಮಚ ಇಸ್ಕೊಳಕ್ ಹೋಗೇನಿ. ಅಯ್ಯಯ್ಯ ತಣದ ಕುಂದ್ರ ಯವ್ವ, ಆ ಗಂಡಿನ ಕಡೆದವ್ರಾಗಿ ಕೆಲಸ ಮಾಡಕ್ ಓಡಾಡ್ತಿಲ್ಲ, ಎಲ್ಲಿಟ್ಟಿ ಬುದ್ಧಿನ ಅಂದು ಅವ್ರ ಮುಂದೆ ಹೆಂಗ್ ಬೇಕಂಗ ನಾನು ಮಾತಾಡಿದ್ಲವ. ಹೋಗ ಯವ್ವ, ಎಲ್ಲ ಮಾಡಿ ಮಟ್ಟಿ ಎಂತದ್ವಾ ಇದೆ ಎಲ್ಲರ ಅಲ್ಲಾರ ಹಿಂಬಿಲ್ಲ ನಮ್ಮ ಮನ್ಯಾಗ. ಇವನ್ನೆಲ್ಲ ಒತ್ತಟಿ ಒಂದು ಕೂಲ್ಯಾಗ ಮಾಡ್ಕೊಂಡು ಇಟ್ಕೊಂಡೇವಂದ್ರ ಹಿಂಗಾಗಿ ಪಾಪ ರೇಣುವನ್ ಮನಿ ಹಿಂಬೈತಂತೇಳಿ ಬಂದ್ರ ಹಿಂಗಾಕತ್ ನೋಡ್ಲ ಇವಾರೇನೆ. ಏನ್ ಮಾಡ್ಬೇಕನ್ನೋದು ತಿಳಿವಲ್ವಾ ನನಗ. ಅಲ್ಲ ಲಕ್ಷ್ಮಕ್ಕ, ನೀವರ ಅತ್ತಿ ಸಸಿ ಏಕ ಮನಸ್ಲೆ ಖುಷಿ ಖುಷಿ ಮಾಡಾಕ್ ಕುಂತೀರಿ ಮದ್ವಿನ. ಇಷ್ಟಾ ಪರಿ ಎಲ್ಲ ಸಮರ್ಸಿ ಅಂತದ್ ಕುತ್ಕೊಂಡ್ವಿ ಮಾಡಿ ಮಟ್ಟಿ ಮತ್ತ ಈ ಪಾರಿಲಿಂದ ನಿಮಗ್ ಕೆಟ್ಟ ಹೆಸರಲ್ಲ. ಅಯ್ಯಯ್ಯ, ಮದುವೆ ಆಗಾಕತ್ತಿದ್ದು ಶೇರ್ಕಿಲ್ಲ, ಸುಳ್ಳ ಮ್ಯಾಗಿನ ಮಾತಿಗೆ ನಾಟಕ ಮಾಡ್ತಾಳ ನೋಡು, ಇಟ್ಟಿಟ್ಟು ಉಪ್ಪಿಟ್ಟು ಹಾಕ್ಯಾಳ ಅಂತೇಳಿ ನಿಮಗಂತಾರ. ಆ ಪಾರಿ ಏನಲ್ಲ ಅನ್ಲಿ ಅಂತಾನ ಇಟಿ ಇಟ ಉಪ್ಪಿಟ್ಟು ಹಾಕಿದ್ದ. ಅಷ್ಟೇ ಅಲ್ಲ ಯವ್ವ, ಒಂದ್ ಹುಡುಗ ಬಂದೈತಿವ ಬೀಗರ್ ಕೂಟ, ಅದು ಬಲಭೀಮ್ ಇದ್ದಂಗ ಐತ್ವ, ಒಟ್ಟು ದೊಡ್ಡ ದೊಡ್ಡ ತುತ್ತು ತಿನ್ನಾಕತ್ತೈತ್ವ ಉಪ್ಪಿಟ್ನ. ಏನಂತಾಳ, ಏ ಅಪ್ಪಿ ತಡಿ ಒಟ್ಟು ನೀರ್ ಕುಡಿ ಒಂದ್ ಅರ್ಧ ಚರ್ಗಿ ಆಮೇಲೆ ತಿನ್ನು ಉಪ್ಪಿಟ್ಟು ಅಂತಾಳ. ನೋಡಯ್ಯವ ಪಾಪ ಆ ಹುಡುಗಗ ನೀರ್ ಕುಡ್ದ ಹೊಟ್ಟೆ ತುಂಬಿಸ್ಕೊಂಡಾಳ. ಮತ್ತ ವಯಸ್ಸರ ಸಾಣದೈತಿ, ಹಂದಿ ಬೆಳ್ದಂಗ್ ಬೆಳ್ದೈತಿ ಹುಡುಗ. ಅದೆಂತ ತುತ್ತು ಹಿಂತಿಂತಾದು ಪಾವ್ ಕಿಲೋ ರವದ್ ಉಪ್ಪಿಟ್ಟು ಒಂದ ತುತ್ತ ಹುಡುಗಗ. ಅವ್ನ್ ತಿನ್ನೋದ್ ನೋಡಿದ್ರ ನನಗ ಹೆದರಿಕೆ ಬಂತು, ಎಲ್ಲ ಉಪ್ಪಿಟ್ಟಿನ ಡಬರಿ ಕಾಲಿನ ಹಾಕತನ ಅಂತ ಹೇಳಿ. ಹಿಂಗಾಗಿ ಹೊಸ ನೀರ್ ಕುಡಿ ಅಂದೆ. ಏನ್ ತೆಪ್ಪಾತ? ಅಲ್ಲ, ಏನ್ ಗತಿ ಮಾಡ್ಬೇಕಾತಿ ಈ ಪಾರಿಗೆ? ಆ ಒಲಿ ಮುಂದ್ ಮಾಡಾಕ್ ಹಚ್ಚಿದ್ರ ಅದನ್ನೂ ಒಂದ್ ನೆಟ್ಟ ಕೆಲಸ ಇಲ್ಲ, ಲಟ್ಸಾಕ್ ಹಚ್ಚಿದ್ರ ಅದು ಒಂದ್ ನೆಟ್ಟ ಕೆಲಸ ಇಲ್ಲ. ಬಗಾನ ಹಿಂಗ ಬೀಗರಿಗೆ ಏನ್ರ ನೀಡ್ತಾ ಬಿಡು, ಒಟ್ಟ ಚಿಂತಿ ಬಿಡಿಸ್ತಾಳಂದ್ರ ಮತ್ತ ಇಂತ ಕಂತ್ರಾಟ. ಏನ್ ಮಾಡಿದ್ರ ಮಾಡ್ಯಾಳ ನಮ್ ಪಾರಕ್ ಅಂತ ಹೇಳಿ ಹೊಗಳ್ತೀರಿ ನನ್ನ. ಆ ಹಂಗ ಹೊಗಳಂಗಿಲ್ಲ ಬಿಡಂಗಿಲ್ಲ, ನಾ ಯಾಕೆ ಮಾಡ್ಬೇಕು ನಿಮಗ್ ಉಪಕಾರ? ಕಮೆಂಟ್ನ್ಯಾಗ ಎಲ್ಲಾರು ಪಾರಕ್ಕನ್ ಕಾಮಿಡಿ ಸೂಪರ್ ಅಂತಾರ. ನೀವು ಕುರ್ಬಾಯಾಗ ಒಂದ್ ದಿನ ಪಾರಕ್ಕ ಸೂಪರ್ ಅಂತ ಬರಂಗಿಲ್ಲ. ಅಲ್ಲ ಲಕ್ಷ್ಮವ್ವ, ಪಾರಿಗೆ ಏನ್ ಗತಿ ಮಾಡ್ಬೇಕಂತ ನಾನು ಏನ್ ಮಾಡೋದ್ ಬಿಡ ಎತ್ತಿ, ಏನ್ ಓಣ್ಯಾನ ಮಾತೈತೆ, ಏನ್ ಅನ್ನಕ ಬರೋದಿಲ್ಲ. ಯಾಕೆ ಮಾಡಿದ್ರ ಮಾಡುವಲ್ಲಕ, ಇನ್ ನಮ್ಗೆ ನಾನು ಉಪ್ಪಿಟ್ಟು ಹಾಕೋ ಅಂತ ಹೊಕ್ಕನೆ, ಆಕಿ ಚುಮ್ಮರಿ ಹಾಕೋ ಅಂತ ಬರವಲ್ಲಕ, ಮತ್ತ ಇನ್ನೇನ್ ಮಾಡೋದು? ಇಲ್ಲಾರ ಒಲಿ ಮುಂದೆ ಕುಂದ್ರಿಸಿದ್ರಕಿನ್ನ ಅದು ನಡೆಯಂಗಿಲ್ಲ, ಇಲ್ಲಿ ಬಿಟ್ಟು ನಾ ಅಲ್ಲಿ ಒಳಗ್ ಬಂದು ಮಾಡಾಕ ಅಲ್ಲಿ ನಡೆಯಂಗಿಲ್ವೇ? ಏನ್ ಇನ್ನೊಂದ್ 2 ದಿನದ ಮಾತಲ್ಲ, ಒಟ್ಟು ಹಿಂಗ ಗುಜ್ಮುರ್ಗಿ ಹಾಕೋಂತ ಹೋಗೋಣ. ಹೌದು ಲಕ್ಷ್ಮಕ್ಕ ಅಂತಿದ್ದೀನಿ 2 ದಿನ ಅಂತ ಹೇಳಿ, ಇನ್ನೂ ಏನೇನ್ ತಲೆ ಹಿಡಿಸ್ತಾಳ ಏನ ಯಾರಿಗ್ ಗೊತ್ತು? ಯವ್ವ ಹಡಿಬಿಟ್ಟಿ, ನಿನ್ನ ಮನಿ ಕಾರ್ಯಕ್ಕೆ ಬಂದಿಲ್ಲಲೇ ನಾನು? ಬಾಯಿ ಮುಚ್ಕೊಂಡು ಕರ್ಚಿಕಾಯಿ ಕರಿ ಬೆಂಗ್ಲಿ ಎತ್ತಿ ಉಪ್ಪಿಟ್ಟು ಬಾಳ ಓದತನ ಮತ್ತ ಏನಾಯ್ತನವ ಲಕ್ಷ್ಮವ್ವ, ತಲಿ ದಿಂಗ ಬಡ್ದಂಗಾಗಿ ಎದ್ದ ಬಂದಿವ ನಾನು. ನೀಡಿದ್ಲ ತಿನ್ಸಿದ್ಲ ಬಿಟ್ಲ ಯವ್ವ ದೇವ್ರ ಬಲ್ಲ. ಅಲ್ಲ ಲಕ್ಷ್ಮಕ್ಕ, ಇಟ್ಟಿಟ ಹಾಕಿ ಕಂಡಬಟ್ಟಿ ಉಪ್ಪಿಟ್ಟು ಹಂಗ ಮುಚ್ಚಿಟ್ಗಿಟ್ಟಾಳ, ಮತ್ತ ಮಧ್ಯಾಹ್ನ ಅಡಿಗೆನೂ ಮಾಡಿರಿ. ಹಾ ಮತ್ತ ಅದನ್ನ ಹೆಂಗ ಖರ್ಚು ಮಾಡೋದು ಉಪ್ಪಿಟ್ಟು ಹಂಗ ಕುಂತ್ರ? ಹ್ಞೂ ಲೇವಾರೇಣವ, ಕಂಡಬಟ್ಟಿ ಉಪ್ಪಿಟ್ಟಿತ್ತು ತಿಂದ್ ಬಿಡ್ತಿದ್ರು, ಸುಡು ಸುಡುದ್ ಹಾಕಿದ್ರ ಎಲ್ಲ ಕೆಡ್ಸೋದಂದ್ರ ಒಲ್ಲೆ ಅಂತ ತೇವ. ಎದನ್ ಕೆಡ್ಸಾಕ್ ಹೋಗಿ ಲಕ್ಷ್ಮಕ್ಕ, ಉಪ್ಪಿಟ್ಟು ಚಟ ಚೂರಾಗೈತಿ. ಪರಕ ಬಾ. ಬಂದು ಬಾಳ ಹೊತ್ತಾಗೈತ್ ನಾನ. ಮೀನಾಕ್ಷಿ ಇದೇನೇವ ನೀನು ಸಂಜೆ ಮುಂದೆ ಕೇಳಿಸ್ಕೊಂಡಿದ್ಲಲ್ಲ ಕದ್ದ ನಿಂತ, ಹಂಗ ಕೇಳಿಸ್ಕೊಂಡ್ಲ ಏನ್ಲೇ ಓಟು ಮಾತಾಡಿದ್ದು? ರೇಣಕ ಆಕಿ ಮಾತಾಡಿ ನೋಡಿದ್ರ ನನಗೂ ಹಂಗ ಅನ್ಸಾಕತೈತಿ, ಎಲ್ಲ ಕೇಳಿಸ್ಕೊಂಡ ಬಂದಾಳ. ಯವ್ವ ಈ ಪಾರಿ ಒಂದ್ ಏನ್ ಸುಮಾರು ಚಾಳೈತಿ ಯವ್ವ, ಕದ್ದ ನಿಂತ ಕೇಳೋದು. ಎಲ್ಲ ಬಿಲ್ಲದ್ ನ್ಯಾಲ್ಗಿ ಒಂದ್ ಏನಾರ ಹೆಚ್ಚು ಕಡಿಮೆ ಮಾತಾಡಿರ್ತೇವಿ. ಆ ಅದನ್ನ ಇನ್ನ ಮನಸ್ನಾಗ ಇಟ್ಕೊಂಡು ಯವ್ವ ಇನ್ನು ಏನೇನ್ ಮಾಡ್ತಾಳ ಏನ ಅವಾಂತರ. ಅರೇ ಈ ಪಾರಂಗ ಅಕ್ಕ ಎಲ್ಲದ್ರಾಗ ಕಂಜೂಸ್ ಕಂಜೂಸ್ ಮಾಡ್ತಾರು, ಮತ್ತೆ ಚಾಡ ನಿಂತ ಕೇಳಿಸ್ಕೊಳ್ಳೋದ್ರಾಗ ಕಂಜೂಸ್ ಮಾಡ್ಬಾರ್ದೇನ್ರಿ? ಪರವ ಉಪ್ಪಿಟ್ಟು ತಿಂದ್ರನ ಎಲ್ಲಾರು?
ಆ ನನ್ನ ಮಗನ ಮದುವೆ ಅಲ್ಲ ಆಗ ಕುಂತಿದ್ದು. ಹೋಗ ನಿನ್ನ ಮಗನ ಮದುವೆ ತಿಂದಾರ ಕಕ್ಕ್ಯಾರ ನೋಡ್ ಹೋಗ್ ನೀನ. ಅಯ್ಯಯ್ಯ ಪಾರಿ ಬಾಯನ ಏನ್ಲೆ ನಿಂದ? ಮತ್ತ ಮುಂಜಾನೆದ್ದು ನನ್ನ ಮನೆ ಸುಳ್ಳು ಮಾಡಿ ನಿನ್ನ ಮನೆಗೆ ಬೀಗುರ್ದು ಬಿಜ್ಜರ್ದು ಆ ವ್ಯವಸ್ಥೆ ಮಾಡಾಕ ಬಂದನಿ. ಇಷ್ಟಿಟ್ಕೊಂಡೆ ಇವ್ರದಾರಲ್ಲಿ ಇವ್ರ ಖಜ್ಜಾರ್ ಕುಟ್ಟು ಕೂಡಿ ಆ ನನ್ ಚಾಡ ಮಾತಾಡಕತ್ತೇನು ಬೇ ಎಲ್ಲಮ್ಮ? ಆ ನೀನು ಮುದಿಕಾಗಿ ಹಗರ ಇಲ್ಲಿ ಬಿಡು. ಯಾಕ ಹಡ್ಬಿಟ್ಟಿ ಬಿಟ್ಟ ಬಿಡಿ ಇದನ್ನ. ಆ ಚಾಡ ಮಾತಾಡ್ತಾನಂತ ನೀ ಮಾಡಿದ್ದು ಹೇಳಕ್ ಕುಂತಿದ್ದಿ ಅಲ್ಲ ಬಗ್ಗು. ಅಷ್ಟಕೊಂಡ ಉಪ್ಪಿಟ್ಟು ಮಾಡ್ಯಾಳ ಲಕ್ಷ್ಮವ್ವ, ಬೇಷಂಗ ಹೊಡ್ತುಂಬ ತಿನ್ನಿಸ್ಬಾರ್ದನ ಇಟೀಟ ಕೊಸ್ತಿದಿ. ಅದೇನ ಅಂತಾರಲ್ಲ, ಜಿಬ್ರ ಬಾಳೆ ನುಸಿ ಆತತಂತ, ಹಂಗಾಕತ್ ನಿಂದ. ಅಯ್ಯಯ್ಯ ಹೋಗಲೆ, ಓಸುರು ಬೀಗ್ರು ಹಂದಿ ಮರಿ ಇದ್ದಂಗ ಅದಾವು. ಇರಡ 3-4 ಸರಿ ಹಾಕಿಸ್ಕೊಂಡ್ ತಿಂದ್ರು ನಾಚ ಆಸಾಮಿ ಅಲ್ಲಿ ಬಿಡು ಅವ್ರು. ಪರಕ ಒಟ್ಟ ಉಪ್ಪಿಟ್ಟು ಎಲ್ಲರಿಗೆ ಆತಿಲ್ಲ, ಖಲಾಸ್ ಅನ್ಕೂ ಆತಿಲ್ಲ, ಉಳ್ದಿಲ್ಲ ಹೋದಿಲ್ಲ. ಅಯ್ಯ ನೀನು ಬಾರಿ ಬಡಿವಾರ ಲಕ್ಷ್ಮಿ ಓದಿ ಬಿಡುವ. ಇನ್ನೂ 1 ಕೆಜಿ ಉಪ್ಪಿಟ್ಟು ತಿಂತಿದ್ರು ಅವರು. ತುಸು ರವದ್ ಮಾಡಿದಿ. ಹೋಗ ಪರಕ, ಅಷ್ಟು ಮಂದಿಗೆ 2 ಕಿಲೋ ರವದ್ದು ಉಪ್ಪಿಟ್ಟು ಮಾಡೇನಿ. 2 ಕಿಲೋ ಮಾಡಿಯ, 1 ಕಿಲೋ ಮಾಡಿಯ, ತಿನ್ನರಿಗೆ ಸಾಲ್ಬೇಕಲ್ವೇ? ಅಲ್ಲ ಲಕ್ಷ್ಮಕ್ಕ, ಬರದ ಒಂದು 15-20 ಮಂದಿ ಅದಾರ ಅವ್ರು ಹುಡ್ರನ್ನ ಹಿಡಿದು. ಹಾ 2 ಕೆಜಿ ರವದ್ದು ಉಪ್ಪಿಟ್ಟು ಹೆಂಗ್ ತಿಂದ್ರ? ತಿನ್ವಲ್ರಾಕ್ ಬಿಡು. ಅದೇ ಅದಕ್ಕೇನಲ್ಲ, ಒಟ್ಟ ಉಪ್ಪಿಟ್ಟು ಉಳಿಲಾರ್ದಂಗ ಆತಿಲ್ಲ. ಆ ಒಂದಗಳು ಸಿಗಂಗಿಲ್ಲ ಡಬ್ರ್ಯಾಗ, ಹಂಗ ಖಾಲಿ ಆಗೈತಿ. ಆತಿ ಬಿಡ್ಲೆ ಪರವ. ಮತ್ತ ಮಧ್ಯಾಹ್ನ ಕಡಿಗೈತೆ, ಶಾಂಗಿ ಪಾಯಸ ಮಾಡ್ಸೀನಿ, ಮತ್ತ ಚಪಾತಿ ಕಾಳಿನ ಪಲ್ಲೆ ಬದ್ನಿಕಾಯಿ ಎಣ್ಣೆಗಾಯಿ ಎಲ್ಲ ಮಾಡೇವಿ. ಏನ ಮಧ್ಯಾಹ್ನಕ್ಕೆ ಮತ್ತೆ ಚಂದಯ್ಯ ಪಾಪ ಉಣವಲ್ರಾಕ. ಹೌದು ಲಕ್ಷ್ಮವ್ವ, ಈಗರ ಈಡಗೆ ಅಡಿಗೆ ಮಾಡಿಯೋ ಏನ್ ಇಟೀಟ ಕೊಚ್ಚ ಕೊಚ್ಚೆ ಮಾಡಿಯ? ಆ ಕೊಚ್ಚ ಕೊಚ್ಚೆ ಲೇ ಪಾರಿ, ಅದೇ ನಿನಗ್ ಗೊತ್ತಿರ್ಬೇಕ, ಕೊಚ್ಚಿ ಕೊಚ್ಚಿ ಮಾಡೋದು. ನಮ್ಮ ಮನ್ಯಾಗಂತದು ರೂಢಿ ಇಲ್ಲ. ಕುಂದ್ರ ಯವ್ವ, ಎದಕ್ಕ ದೊಡ್ಡಸ್ತನ ಹೇಳ್ತಿದಿ? ಎಲ್ಲ ಮುಂಜಾನೆ ಉಪ್ಪಿಟ್ನ್ಯಾಗ ಗುರ್ತಾಗೈತಿ.
ಪರಕ ಪರಕ, ನೀ ಇಲ್ಲಿದೀನ?
ಅಯ್ಯಯ್ಯ, ಈ ತಿರುಕ್ ಬೇಡ ಯಾಕೆ ಬಂದ ಯವ್ವ ಇಲ್ಲಿ? ಮತ್ತೇನಾರ ಇರ ವಿಜಯ ಹೇಳ್ಗಿಳೇನ?
ಪರಕ, ನೀ ಹೇಳ್ದಂಗ ಒಂದು ದೊಡ್ಡ ಕ್ಯಾನ್ ತುಂಬನ ಉಪ್ಪಿಟ್ಟು ಪಾರ್ಸಲ್ ಕೊಟ್ಟು ಬಂದಾನೆ.
ತಡಿ ತಿರುಕ, ಬರ್ತೇನೆ. ಆ ಡಬ್ರಿ ತೊಳೆ ನಾನು ಇಬ್ಬಾರು ಕೂಡಿ ನಡಿ ಹಂಗಾರ.
ಹೋಗ ಪರಕ, ತೊಳೆದು ಬಳೆದು ಆಮೇಲೆ ನೋಡೋಣ. ಇಲ್ಲಡ ಉಪ್ಪಿಟ್ಟು ಮುಟ್ಟಿಸ್ ಬಂದಿದ್ದೆಲ್ಲ, ಅಲ್ಲೇ ಮುಟ್ಟಿಸ್ ಬಂದೇನೆ ಹೋಗಿ.
ಬೇಷಾತ, ಸುಮ್ನಿರಲ್ಲ ಒಟ್ಟೆ. ಹೌದು, ಈ ತಿರುಕ್ ಬೇಡ ಎಲ್ಲಿ ಹೋಗಿದ್ನ ಮುಂಜಾನೆ ಎದ್ದು ಕೂಡ್ಲೆ? ಈಗ ಬಂದ ನೀವ ಹೋದವ. ಲಕ್ಷ್ಮಕ್ಕ ಏನ ಉಪ್ಪಿಟ್ಟು ಪಪ್ಪಿಟ್ಟು ಅಂತಾನ ತಿರ್ಕಪ್ಪ? ಆ ಏನಿಲ್ಲ ಬಿಡ್ಲೇರಣ್ಣವ, ತಿನ್ನಾಕ ಕೊಡ್ತೀನ, ಹೊಟ್ಟೆ ಸಿತೈತೆ ಅಂತ ಕೇಳಾಕ್ ಬಂದನ ಏನ? ಹ್ಞೂ ಆತ್ ತಗೋ ನಡಿ, ಈಗ ಬರ್ತಾನಂತ ನಾ ಈಗ.
ಹೋಗ ಪರಕ, ಒಂದ್ ಯಾವ್ದೋ ಹುಡುಗಿನ ಮೇಳ್ ಮಾಡ್ತೀನಿ ಅಂದಿ, ಮತ್ತ ಅದಕ್ಕ ನೀ ಹೇಳಿದ್ದೆಲ್ಲ ಹೊರೆ ಮಾಡಾಕ್ ಕುಂತಾನಿ. ಮತ್ ಯಾವ್ದು ಹುಡುಗಿನ ಇನ್ನೂ ಮೇಳ ಮಾಡಿಲ್ಲ?
ಅಯ್ಯ ತಿರ್ಕಪ್ಪ, ನಾ ಎಲ್ಲ ಮೇಳ ಮಾಡ್ತೇನೆ, ನೀ ಏನು ತಿಳಿ ಕೆಡ್ಸ್ಕೊಬೇಡ ಯಪ್ಪ.
ಪರಕ, ಮತ್ತ ಆ ಬೀಗರ್ನ್ಯಾಗ ಹಸಿರ್ ಲಂಗ ಗುಲಾಬಿ ಓಡ್ನಿ ಆ ಹುಡುಗಿನ ಮೇಳ್ ಮಾಡ್ಬಿಡಯವ್ವ. ಕಣ್ಣ ನಾವು ಕಮಲ್ ಹೂವಾಗ್ಯಾವ, ಮೂಗ್ ಅನ್ನೋದು ಕ್ವಾಟಿ ತೆನಿ ಆಗೇತಿ ಯವ್ವ, ಬಾಯಿ ಅನ್ಕ್ರು ತೊಂಡಿ ಹಣ್ಣ, ಕುತ್ತಿಗೆರ ಐತ್ವಾ, ಆ ಕುತ್ತಿಗೆಗೆ ಒಂದ್ 5 ತೊಲಿ ಬಂಗಾರ ಸರ ಮಾಡ್ಸೇ ಬಿಡ್ಲಿ ಅನ್ಸೈತ್ ನೋಡು.
ಆ ಬಾಳ್ಕೊ 5 ತೊಲೆ ಸರ ಹಾಕ್ತಾನಂತ. 1 ರೂಪಾಯಿ ಬಿಲೇಡ್ ತಗೊಂಡು ಚಂದಗೆ ಮಕದ ಮೇಲಿಂದ ಕೂದ್ಲ ತಕೊಳ್ಳೋದು ಗುರ್ತಿಲ್ಲ ಯಪ್ರೇಶಿ ಮೂಳಿ. ತಿರ್ಕಪ್ಪ, ಆ ಹುಡುಗಿನ ಅವ್ರು ಸಾದ್ರು ಮಾವ ಕೊಟ್ರಂತ ಯಪ್ಪ. ಆ ಹುಡುಗಿ ಬಿಡು, ಅವ್ರ ಅವ್ವನಂತ ಆಕಿನ ಹುಡುಕ್ತಾನ ನಿನಗ. ಹ್ಞೂ ತಿರ್ಕ, ನೀ ಏನು ತಲೆ ಕೆಡಿಸ್ಕೋಬೇಡ, ನಿನಗ ಏನ್ತಿ ಸಿಕ್ಕಂತ ತಿಳ್ಕೊ.
ಪರಕ, ಏನಾರ ಮಾಡು, ಹೆಂಗಾರ ಮಾಡು, ಆ ಹುಡುಗಿ ಮಾತ್ರ ನನ್ ಹೆಂಡತಿ ಆಗ್ಬೇಕು ನೋಡು. ಇಲ್ಲ ನೀ ಉಪ್ಪಿಟ್ಟು ಹೋಟೆಲ್ನ್ಯಾರಿಗೆ ಮಾರಿದ್ದು ಹೇಳೇ ಬಿಡ್ತೇನೆ ಈಗ.
ತಿರ್ಕ, ಹಂಗ್ ಮಾಡ್ಬೇಡ ಆ ಹುಡುಗಿ ಬೇಕು ಆಕೆ ಸಂಬಂಧ ನಂದು ಉಪ್ಪಿಟ್ಟಿನ ಗುಟ್ಟಿ ಹೇಳ್ಬೇಡ. ಆ ಹುಡುಗಿನ ನೀನು ಏನ್ ಅಂತ ತಿಳ್ಕೊಂಡ ಬಿಡಿ ಇವತ್ತಿನಿಂದ. ಇಲ್ಲ ಸ್ನೇಹಿತರೆ, ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವುದೇ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.